147, 148, 149. ನಮ್ಮ ದಿನೇಶ್ ಗಾಬರಿ ಆಗ್ಬಿಟ್ಟಿರ್ತಾನೆ. ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ನಾನು ನಿಮ್ಮ R15 kid. ಎಲ್ಲ ಚೆನ್ನಾಗಿದ್ದೀರೋ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು, ನಮ್ಮ ಸುಜನ್ನು, ಲೈಕ್ ನಮ್ಮ ದಿನೇಶ್ ಒಬ್ಬ, ನಮ್ಮ ಫ್ರೆಂಡ್ ಒಬ್ಬ, ಒಬ್ಬರು ಬಂದಿದ್ರು. ಸೊ ಎಲ್ಲ ಇವಾಗ ಒಂದು ಇನ್ನೂ ತುಂಬ ಜನ ಬರಬೇಕಾಗಿತ್ತು. ಸೊ ನಾವು ವೆಯ್ಟ್ ಮಾಡೋಕ್ಕಾಗಲಿಲ್ಲ, ಎಲ್ಲರೂ ಲೈಕ್ ಬರೋ ಡೌಟು ಅಂತ ಅಂದ್ಕೊಂಡು ಬಂದ್ವಿ. ಫೋನ್ ಹಾಕಿ ಕೇಳಿದ್ರೆ ಇವಾಗ ಇನ್ನೂ ಮಲ್ಕೊಂಬಿಟ್ಟವ್ರು, ಯಾರೂ ಬಂದೇ ಇಲ್ಲ. ಸೊ ನಾವು ನಾಲ್ಕು ಜನ ಮಾತ್ರ ಇವಾಗ ರೈಡ್ ಮಾಡ್ತಾ ಇರೋದು. ಹ್ಞೂ ಆಯಿತು ಮಗ ಚಾಚನ. ಇದು ನೋಡಿ, ಇದು ಫುಲ್ ಸಿಸ್ಟಮ್, ಇದು ಎಕ್ಸಾಸ್ಟ್ ಎಲ್ಲ ಆಲ್ಮೋಸ್ಟ್ ನಾವು ಮೂರು ಜನನೂ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಹಾಕ್ಬಿಟ್ಟಿದ್ವಿ. ಹಾಂ ಏನ ಈ ಹ್ಞೂ ಕಣ ಬಿಡು. ಅಯ್ಯೋ ಸರಿ ಮಾಮ, ನಾವು ಹೊರಡೋಣ. ಹಾಂ ಇವತ್ತು ಫುಲ್ ಮೂರು ಜನನು ಬ್ಲಾಸ್ಟಿಂಗು. ಅಣ್ಣ ಸ್ವಲ್ಪ ನಿಧಾನಕ್ಕೆ ಬರ್ತಾನೆ, ನೀನು ನಿಧಾನಕ್ಕೆ ಬರ್ತೀಯಲ್ಲ. ಹಾಂ ಇಲ್ಲ ಹೊಡಿತೀಯ, ಹೊಡಿ ಹೊಡಿ ಬೇಸ್ ಹೊಡಿಯೋಣ.
ಅವಾಗ ಅವಾಗ ಸ್ಲೋ ಮಾಡ್ಕೊಳ್ರಿ, ಫ್ಲೈ ಬೈ ಕೊಡ್ರಿ ರೆಕಾರ್ಡ್.
ಹಾಂ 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 ಸರಿ, ಹಂಗೆ ಮಾಡೋಣ. ನಾನು ಅದೇ ಮಾಡೋದು. ಸೊ ಫಸ್ಟಿಂದ ಹಂಗೆ ಮಾಡ್ಕೊಂಡು ಬಂದಿದ್ದೀನಲ್ಲ. ಅಣ್ಣ ಫುಲ್ ರೆಡಿ ಆಗ್ಬಿಟ್ಟು ಅವ್ನು ಫಾರ್ಮಲ್ಲಿ ಅವನೇ ಹೊಡಿಯೋಕ್ಕೆ. ಅದಕ್ಕೆ ಗೇರಲ್ಲಿ ಐತೆ, ಅದಕ್ಕೆ ಸ್ಟಾರ್ಟ್ ಆಗ್ತಿಲ್ಲ. ಹಾಂ ಬಸ ಅಣ್ಣ. ಏನ್ ಗುರು ಮಜಾನೇ ಮಜಾ ಬೆಳಗ್ಗೆ. ಆಹಾ, ಈ ಚಳಿಗೂ ಆ ಸೌಂಡು ಫುಲ್ಲು ಜಿಗೆ ಜಿಗೆ. ಓಹೋ ಫುಲ್ ಬ್ಲಾಸ್ಟ್.
ನಮ್ ಸುಜನ್ ಅಲ್ಲಪ್ಪ, ಸುಜನು ಸ್ವಲ್ಪ ಸ್ಲೋ ಬರ್ತಾವನೆ. ದಿನೇಶ್ ಸ್ಟಾರ್ಟ್ ಮಾಡ್ದ ಚಚ್ಚಾಗೆ. I think ಈ ಸಲ ಗ್ಲಿಚ್ ಬರೋಲ್ಲ ಅನ್ಕೊಂಡಿದ್ದೀನಿ. ಹೋದ್ಸಲ ಎಲ್ಲ ಸೌಂಡಲ್ಲೆಲ್ಲ ಸ್ವಲ್ಪ ಗ್ಲಿಚಸ್ ಎಲ್ಲ ಇತ್ತು. ನೋಡೋಣ ಹೋಗ್ತಾ ಹೆಂಗೆ ಹೆಂಗೇನು ಸಿಗೋಣ. ಸೇಮ್ ಅದು ಡೆಸ್ಟಿನೇಷನ್ ಎಲ್ಲ ಸೇಮೇ ನಮ್ಗೆ. ಅದು ಈ ರೂಟ್ ಬಿಟ್ಟು ಯಾವ ರೂಟು ಇಷ್ಟ ಆಗ್ತಾಯಿಲ್ಲ. ಡೈರೆಕ್ಟು ನಾವು ಇವಾಗ ಹೋದ್ಸಲಿ ಕಿಚ್ಚನಹಳ್ಳಿ ಮನೆ ಹೋಗಿದ್ದಲ್ಲ, ಸೊ ಈ ಸಲ ವೈಶಾಲಿಗೆ ಹೋಗ್ತಾ ಇದೀವಲ್ಲ. ವೈಶಾಲಿ ಚೆನ್ನಾಗಿದೆ ಅಂತ ಹೇಳಿದ್ರು. ಒಂದ್ಸಲ ನಾವು ಹೋಗಿಲ್ಲ, ಹೋಗಿದ್ದೀವಿ ಬಟ್ ಹೋಟ್ಲೊಳಗೆ ಹೋಗಿ ಲೈಕ್ ಒಂದ್ಸಲಿ ಟೇಸ್ಟ್ ಮಾಡಿಲ್ಲ ಅಷ್ಟೇ. ಬಟ್ ಈ ಇನ್ನು ಒಂದು ನೈಸ್ ರೋಡ್ ಕಡೆ ಒಂದು ಬರುತ್ತೆ, ಅಲ್ಲಿ ಒಂದ್ಸಲಿ ಹೋಗಿದ್ದೀವಿ ವೈಶಾಲಿಗೆ. ಬರ್ರಿ ಚಚನ, ಸಾಕು ಮಾತಾಡಿದೆ. ಓ ಪಾಪ್ಸು, ನಮ್ ಬೇಬಿ ಫುಲ್ ಹೀಟರ್ ಆಗ್ಬಿಟ್ಟೈತೆ. ಕಮ್ಮನ್ ಬೇಬಿ, ಕಮ್ಮನ್. 140. ನಮ್ ಗಾಡಿಗಳೆಲ್ಲ ಏನ್ ಗೊತ್ತಾ, ಹೀಟ್ ಮಾಡ್ಬೇಕು. ಹೀಟ್ ಮಾಡಿದ್ರೇನೆ ಸೈಕೋ ಈ ಗಾಡಿ ಯಮಹ ಅವ್ರದೆಲ್ಲ. ನಾನು ಫಸ್ಟ್ ಹಂಗೆ ಹೊಡಿಯಕ್ ಹೋಗ್ತಿದ್ದೆ, ಹೀಟ್ ಆದ್ಮೇಲೆ ಟಾಪ್ ಎಂಡ್ ಸಖತ್ತಾಗಿ ಹೋಗ್ಬಿಡ್ತು. ಅವಾಗ ಫುಲ್ ಹೀಟ್ ಮಾಡ್ಬೇಕು, ಬಿಸಿ ಬಿಸಿ ಬಿಸಿ. ಹಾ ಹಾ, ಮಹೇಶ್ ಮುಂದೆ ಹೋಗ್ಬಿಟ್ರು. ಸೊ ಚಚನ, ಏನ್ ಗುರು ಟ್ರಾಫಿಕ್, ಯಪ್ಪ, ಒಬ್ರು ಜಾಗನೇ ಬಿಡ್ತಿಲ್ಲ. ಬಾ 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 ಬಾ. ಎಲ್ಲ ಬನ್ನಿ ಹೊಡೆಯೋಣ. ಅಂಕಲ್ ಸಿಂಗ್ಸ್ ಪಾಪ ನಮ್ಮ ಸುಜನು ಆದ್ರೂ ಎಕ್ಸ್ಪ್ರೆಸ್ ಅಲ್ಲಿ ಹೊಡಿ ಚೆಚ್ತಾನೆ. 390 ಎತ್ಕೊಂಡ್ಬಂದಿದ್ರೆ ಅವ್ನು ಇನ್ನೂ ಸರಿಯಾಗಿ ಚೆಚ್ಚಾಡ್ಬಿಟ್ಟಿರೋನು. ಸೊ ನಾನು ಅದು ಆ್ಯಕ್ಚುಲಿ ಎಕ್ಸ್ಪ್ರೆಸ್ ರ್ಯಾಲಿ ಅದು ನೀವು ನೋಡ್ತಿರ್ಬೋದು. ಬೇಜಾನ್ ವೆಯ್ಟ್ ಇದೆ ಗುರು. ಕೂತ್ಕೊಂಡ್ರೆ ಸೀರಿಯಸ್ ಆಗಿ ನನ್ಗಂದ್ರೆ ಫುಲ್ ಕಾಲು ಎಟಕ್ಸ್ತಾ ಇಲ್ಲ, ಅರ್ಧಂಬರ್ಧ ಒಂದ್ ಕಡೆ ಒಂದ್ ಕಾಲು ಫುಲ್ ಎಟಕ್ಸುತ್ತೆ, ಇನ್ನೊಂದ್ ಕಾಲು ಫುಲ್ ಎಟಕ್ಸಲ್ಲ ಹಂಗೆ. ಸೊ ಓಡಿಸ್ಬೋದು. ಏನಂದ್ರೆ ಏನ್ ಕಂಫರ್ಟಬಲ್ ಗುರುತಾ ಗುರು, ಆ ರ್ಯಾಲಿ ಭಾರಿ ಆಗಿದೆ. ಯಾಕೋ ಯಾಕೋ ನಮ್ ದಿನೇಶಿಗೆ ಏನೋ ತಲೆಕೆಟ್ಟೈತೆ. ಓ ಹೋ ಹೋ ಹೋ, ಯಾರಿಗೋ ಓ. ನಮ್ ದಿನೇಶ್ ಗಾಬರಿ ಆಗ್ಬಿಟ್ಟಿರ್ತಾನೆ. ಸಾಯಿಕ ಬಾರಿ. ಏನದು ಯಾರ್ದು ಕವರ್ ಇರ್ಬೇಕು ಅನ್ಕೋತೀನಿ. ಎಲ್ಲ ಬಾಯ್ಸ್ ಭಾರಿ ಚಚ್ತಾವ್ರೆ. ಪಾಪ ಸುಜನ್ದೇ ಪ್ರಾಬ್ಲಮ್. ಅವ್ನು 390 ತಂದ್ರೆ ಭಾರಿ ಆಗಿರೋದು ಇನ್ನು. ಆದ್ರೂ ಹೊಡಿದ ಬೇಸು ಹೊಡಿಯುವ. ಬರ್ರಿ, ಟಕ್ಕರ್ ಕೊಡೋಣ. RC ಮುಂದೆ ಹೋಗ್ತಿದೆ. ಕಮ್ಮನ್ ಬೆಬ್ಬೆ. 147, 148, 149, 150. ಓಹ್ ಪಾಪು. ಆಹಾ.